ಶಿವರಾಮಣ್ಣ, thank you so much ಲೈವ್ಗೆ join ಆಗಿದ್ದಕ್ಕೆ. ಟಿಫನ್ ನಂದಾಯಿತು ಸಿಸ್, ನಾನು ರೆಡಿ ಆಗ್ತಾ ಇದ್ದೀನಿ, ಅದಕ್ಕೆ ಮ್ಯೂಟ್ ಲೈವ್ ಮಾಡಿದ್ದೀನಿ, ಇನ್ನೂ ಬಿಟ್ಟಿಲ್ಲ ಮನೇನ. ಶಿವರಾಮಣ್ಣ, ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಚಕ್ಕೆ ಹಾಕ್ತೀನಿ. ಮಮತಾ ಸಿಸ್, ಇಲ್ಲ, ರಾತ್ರಿ ಬಂದಿಲ್ಲ, ಜಾಸ್ತಿನೇ ಕೋಲ್ಡ್ ಆಗೋಯ್ತು ಸಿಸ್, ಅದಕ್ಕೆ ಮಲ್ಕೊಂಡ್ಬಿಟ್ಟೆ ಸ್ಟೀಮ್ ತಗೊಂಡು. ನನಗೆ ರಾತ್ರಿ ಹೊತ್ತೇ ಜಾಸ್ತಿ ಕೋಲ್ಡ್ ಸ್ಟಾರ್ಟ್ ಆಗ್ತಿದೆ, ಬೆಳಗ್ಗೆ ಹೊತ್ತೆಲ್ಲ ನಾರ್ಮಲ್ ಆಗಿರುತ್ತೆ, ರಾತ್ರಿ ಆದ್ಮೇಲೆ ಜಾಸ್ತಿ ಆಗ್ತಿದೆ, ಅದಕ್ಕೆ ಮಲ್ಕೊಂಡ್ಬಿಟ್ಟೆ. good morning Subrahmanya ಅಣ್ಣ. ಎಂತ ಕಾಯ್ಕನೆ, ಎಂದ ಕಾಯ್ಕನೆ ಏನಣ್ಣ? ಅರ್ಥ ಆಗಿಲ್ಲ ಅಣ್ಣ. ಎಂದ ಕಾಯ್ಕನೆ ಅಂದರೆ ಶಿವರಾಮಣ್ಣ, ಏನು ಶಿವರಾಮಣ್ಣ ಅದು? ಸುಬ್ರಹ್ಮಣ್ಯ ಅಣ್ಣ, ನಿನ್ನೆ ಬರ್ಡೇ ಪಾರ್ಟಿ ಹೆಂಗಿತ್ತು? ಯಾವ ಬರ್ಡೇ ಪಾರ್ಟಿನೂ ಇಲ್ಲ ಅಂತ ಹೇಳ್ಬೇಡಿ. ಹೋಗ್ಲಿ, ನನ್ನ ಗಿಫ್ಟ್ ರೀಚ್ ಆಯ್ತಾ ನಿಮ್ಮ ಮನೆಗೆ? ಅದೇ ನೀವು ನಂಬರ್ ಕಳಿಸಿದ್ರಲ್ಲ, ಆ ನಂಬರಿಂದ ಕಳಿಸಿದ್ದೆ. ಏನು ತಿಂಡಿ ಆಯಿತು ಅಂತ? ಓ ಓಕೆ ಓಕೆ. ಏನು ತಿಂಡಿ ಇವತ್ತು? ಚಿತ್ರಾನ್ನ ಅಣ್ಣ.
ಮಮತಾ ಸಿಸ್, ನೀವೇನು ತಿಂಡಿ ತಿಂದ್ರಿ? ಶಿವರಮಣ, ನೀನೇನು ಟಿಫನ್ ತಿಂದೆ? ಮಮತಾ ಸಿಸ್, ನೀವಿನ್ನೂ ತಿಂದಿರಲ್ಲ ಅಂತ ಅನ್ಕೋತೀನಿ. ಏನು ಮಾಡಿದ್ರಿ ಮಮತಾ ಸಿಸ್? ಇವಾಗ ಸ್ಕೂಲ್ ಹಾಲಿಡೇ ಇದೆ ಅಲ್ಲ? ಅಂದರೆ ಕ್ರಿಸ್ಮಸ್ ರಜಕ್ಕೆ ಏನಾದರೂ ಹಾಲಿಡೇ ಕೊಟ್ಟಿದ್ದೀರಾ ನೀವು ಅಂತ. ಅವಲಕ್ಕಿ, ಎಸ್ ಸಿಸ್. ಗಿಫ್ಟ್ ಬಂದಿಲ್ಲ. ಹೌದಾ ಸುಬ್ರಹ್ಮಣ್ಯ ಅಣ್ಣ? ಅರ್ಧ ದಾರಿಲಿ ಬರ್ತಾ ಇರ್ಬೋದು. ನೀವು ಅದೇ ನಂಬರ್ ಹಾಕಿದ್ರಲ್ಲ, ಅದೇ ನಂಬರ್ ಕಳ್ಸಿದೀನಿ. ಯಾಕೆ ಇನ್ನೂ ಬಂದಿಲ್ಲ? ಒಂದ್ಸಲ ವಿಚಾರಿಸ್ಬೇಕಾಗಿತ್ತು ಸುಬ್ರಹ್ಮಣ್ಯ ಅಣ್ಣ, ವಿಚಾರಿಸ್ತೀನಿ. Sudha bro, thank you so much, very good morning. ಲೈವ್ಗೆ join ಆಗಿದ್ದಕ್ಕೆ. ಟಿಫನ್ ತಿಂದ್ರಾ? Party simple sis. Oh, okay okay Subrahmanya ಅಣ್ಣ, ಒಟ್ಟಾರೆ ಪಾರ್ಟಿ ಮಾಡಿದ್ದೀರಾ ತಾನೆ? ನಾವು ಗ್ರ್ಯಾಂಡಾಗೆ ಪಾರ್ಟಿ ಮಾಡೋಣ ಬನ್ನಿ ಅಣ್ಣ ಬೆಂಗಳೂರಿಗೆ ಅಂತಂದರೆ ನೀವು ಬಂದಿಲ್ಲ. ನನಗೂ ಸಹ ಮೂಗಲ್ಲಿ ಗೊಣ್ಣೆ ಸುರಿತಾ ಇದೆ. ನಮ್ಮದು ನೀರು ದೋಸೆ. ನಿಮ್ಮನ್ನು ಕೇಳಲ್ಲ ಬಿಡಿ, ಗೊತ್ತು. ಮಸಾಲೆ ದೋಸೆ. ಏ ಇಲ್ಲ ಶಿವರಾಮಣ್ಣ, ಇವತ್ತು ಚಿತ್ರಾನ್ನ. ಮಸಾಲೆ ದೋಸೆ ಕತೆ ತುಂಬ ದಿನದ್ದು. ರಾತ್ರಿ ಹೆಂಗೋ ಲೈವ್ ಬಂದಿಲ್ಲ, ಸ್ವಲ್ಪ ಬೇಗ ಮಲ್ಕೊಂಡಿದ್ದೆ ಅಂತ ಬೆಳಗ್ಗೆ 3:30ಗೆ ಎಚ್ಚರಿಕೆ ಆಗಿತ್ತು. 3:30ಗೆ ಎಡಿಟ್ ಮಾಡಿ ಇಟ್ಟಿದ್ದೆ, ಅದನ್ನು ಬೆಳಗ್ಗೆ ಹಾಕಿದ್ದೀನಿ ಅಷ್ಟೇ, ಅಪ್ಲೋಡ್ ಮಾಡಿದ್ದೀನಿ. ಮಸಾಲೆ ದೋಸೆದು ಇವತ್ತಿನ ಕತೆ ಅಲ್ಲ ಅಣ್ಣ. ಚಕ್ಕರ್ ಹಾಕಿದ್ಯಾ ಆಫೀಸ್ಗೆ? ಏ ಇಲ್ಲ ಮಮತಾ ಸಿಸ್, ರೆಡಿ ಆಗ್ತಾ ಇದ್ದೀನಿ. ಲಾಸ್ಟ್ ಒಂದೇ ಒಂದು ಬಾಕಿ ಇದೆ ತಲೆ ಬಾಚ್ಕೊಳ್ಳೋದು, ಅದನ್ನು ಬಾಚ್ಕೊಂಡು ಲೈವ್ ಓಪನ್ ಮಾಡ್ತೀನಿ ರೀ.
Hi Vishal bro, good morning. ಮಾತಾಡ್ತೀಯಲ್ಲ ಇವತ್ತು ನನ್ನ ಜೊತೆ ನೀನು? ಕೋಲ ಫುಲ್ ನೋಡಿದ್ರಾ? ನೋಡಿದೆ ವಿಶಾಲ್ ಬ್ರೋ, ಆದರೆ ಸ್ವಲ್ಪ ನೋಡಿದೆ. ಚಿಂಟು ನೋಡ್ತಾ ಇದ್ದ, ಅವ್ನು ನನ್ನ ಹತ್ರ ಫೋನ್ ಕಿತ್ಕೊಂಡು ಅವನೇ ನೋಡ್ತಾ ಇದ್ದ. ನನಗೆ ರಾತ್ರಿ ಎದ್ದೊಳಕ್ಕೆ ಆಗ್ತಾ ಇಲ್ಲ. ಆದರೂ ನೀನು ಕಾಲ್ ಮಾಡ್ದಲ್ಲ, ಏನಾಯಿತು ಅಂತ ಅಂದ್ಬಿಟ್ಟು ಕಾಲ್ ರಿಸೀವ್ ಮಾಡಿದೆ. ಅದು 10 ಗಂಟೆಲಿ ಮೇ ಬಿ ನೀನು ಲೈವ್ಗೆ ಯಾಕೆ ಬಂದಿಲ್ಲ ಅಂತ ಕೇಳೋಕ್ಕೆ ಅಂದ್ಕೊಂಡೆ. ಇಷ್ಟೊಂದು ಒಳ್ಳೆಯವ್ರು ನೀನು ಆಗಲ್ವಲ್ಲ ಅಂದ್ಕೊಂಡೆ. Sangamesh sir hi, thank you so much ಲೈವ್ಗೆ join ಆಗಿದ್ದಕ್ಕೆ. ರಾಜು ಅವರೇ ಹಾಯ್. ಪೂರ್ಣಿ ಅಕ್ಕ thank you so much. ನೀವು ಕೋಲಾದು ವಿಡಿಯೋ ಏನು ವಿಶಾಲ್ ಫೋನ್ ಮಾಡಿ ಹೇಳ್ದೆ, ಅಕ್ಕ ಬನ್ನಿ ಅಕ್ಕ, ಪೂರ್ಣಿ ಅಕ್ಕ ಲೈವ್ಗೆ ಕೋಲ ಮಾಡ್ತಿದ್ದಾರೆ ಅಂತ. ಇಲ್ಲ ಬನ್ನಿ ಅಕ್ಕ ಅಂದ್ಬಿಟ್ಟು ಕಟ್ ಮಾಡಿದೆ. ಅದಾದ್ಮೇಲೆ ನಾನು ಬಂದ್ಮೇಲೆ ನೋಡಿದೆ. ಆಮೇಲೆ ಮರ್ತೋಗ್ಬಿಟ್ಟೆ, ಟೈಮ್ ಆಯಿತು. ಎಲ್ಲಿದ್ದೀನಿ? ಮನೇಲಿದ್ದೀನಿ ಪುಣ್ಯಕ್ಕ, ರೆಡಿ ಆಗ್ತಾ ಇದ್ದೀನಿ. ರಾಜು ಅವರೇ very good morning sir, thank you so much ಲೈವ್ಗೆ join ಆಗಿದ್ದಕ್ಕೆ. ಅಸ್ಟ್ರೋಲೆಕ್ಸ Vinay sir, I am astrologer, ಏನಾದರೂ ಹೆಲ್ಪ್ ಬೇಕಾದರೆ ಕೇಳಿ please. Thank you sir, thank you so much. ಇವಾಗ ಎಲ್ಲದು ಓಕೆ, ಖಂಡಿತ ಬೇಕಾದಾಗ ಖಂಡಿತ ನಿಮ್ಮ ಹತ್ರ ಸಜೆಷನ್ ತಗೊಳ್ತೀನಿ. ನಾನು ಫೋನ್ ಮಾಡಿದ್ದು YTಯಲ್ಲಿ ಮೆಸೇಜ್ ಮಾಡಿದ್ದೆ. ಹೌದಾ ವಿಶಾಲ್? ಏನೂ ಅರ್ಥ ಆಗಿಲ್ಲ ನನಗೆ. ಇಲ್ಲ ಪುಣ್ಯಕ್ಕ, ಮಾಡಿಲ್ಲ, ನನಗೆ ಹುಷಾರಿಲ್ಲ ಪುಣ್ಯಕ್ಕ. ನನಗೂ ಲೈವ್ಗೂ ಆಗ್ಬರಲ್ಲ ಅನ್ನಿಸ್ತೈತೆ ಪುಣ್ಯಕ್ಕ. ಇಲ್ಲಿ ಇನ್ನೂ ಏನು ಇವರಿದ್ದಾರೆ, ಯಾರು ಮಮತಾ ಸಿಸ್ ಇದ್ದಾರೆ ನೋಡಿ. ಅವ್ರಿಗೆ ನೀವು ಕನೆಕ್ಟ್ ಆಗ್ತಿರೋ, ನೀವು ಅವ್ರಿಗೆ ಕನೆಕ್ಟ್ ಆಗ್ತಿರೋ, ಒಟ್ಟಾರೆ ಕನೆಕ್ಟ್ ಆಗಿ ಅವ್ರು ಗಿಫ್ಟ್ ಮಾಡ್ತಾರೆ ಪುಣ್ಯ ಸಿಸ್, ಮಮತಾ ಸಿಸ್ ನಿಮಗೂ. ಫೈನಲಿ ರೆಡಿ ಆದೆ, ಆಚೆ ಬರ್ತೀನಿ.
ನಿನ್ನೆ ಇಲ್ಲ ಪುಣ್ಯ ಇಲ್ಲ ಶಿವರಾಮಣ್ಣ, ನಿನ್ನೆ ರಾತ್ರಿ ನಾನು ಲೈವೇ ಮಾಡಿಲ್ಲ. ಕೋಪ ಇಲ್ಲ ನಿಮಗೆ. ರಜಾನ ಇವತ್ತು? ಇಲ್ಲ ಅದಂದ್ರೆ ಸರ್, ಹೋಗ್ತಾ ಇದ್ದೀನಿ. ಎಲ್ಲಿದೆ? ಎಷ್ಟಾಯಿತು ಟೈಮು? ಇನ್ನೂ ಓಕೆ, ಇನ್ನೂ ಅರ್ಧ ಹಾಫ್ ಆನ್ ಅವರ್ ಇದೆ, ಹೋಗ್ಬೋದು. ಚಾ ಆಯ್ತಾ? ನಂದಾಯ್ತು ಧನರಾಜ್ ಸರ್, ನಿಮ್ದಾಯ್ತಾ? I want help ma'am G. ಹೇಳಿ ಸೌಮ್ಯ ಮ್ಯಾಮ್ ಜಿ. ಅಸ್ಟ್ರಾಲಜರ್ನ ಏನಾದರೂ ಮೀಟ್ ಮಾಡಬೇಕಂದ್ರೆ ಇಲ್ಲಿದ್ದಾರೆ ನೋಡಿ ವಿನಯ್ ಸರು. ಬೇರೆ ಏನಾದರೂ ಹೆಲ್ಪ್ ಬೇಕಂದರೆ ಹೇಳಿ. ಮತ್ತು ನಾನು ಫೋನ್ಪೇ, ಗೂಗಲ್ ಪೇ ಅಂತೂ ಗೊತ್ತಿಲ್ಲ. ಯಾರೋ ಒಬ್ರು ಪ್ರಿಯಾಗಲ್ಲ ಅಂತ ಬಂದ್ಬಿಟ್ಟು ಫೋನ್ಪೇ ಮಾಡಿ ಅಂತ ಹೇಳ್ತಿದ್ರು. ಅದ್ರ ಬಗ್ಗೆ ನಂಗೆ ಅಷ್ಟು ನಾಲೆಡ್ಜ್ ಇಲ್ಲ. ಬೇರೆ ಏನಾದರೂ ಹೆಲ್ಪ್ ಇದ್ರೆ ಹೇಳಿ. I want Narendra sir face. ಒಂದು ನಿಮಿಷ ಸರ್, ಶೂ ಹಾಕೊಂಡು ತೋರಿಸ್ತೀನಿ. ಪಾರ್ಟಿ ಏನು ಮಾಡಿಲ್ಲ, ಮನೆಯಲ್ಲೇ ಸ್ವೀಟ್ ಮಾಡಿದ್ದು ಅಷ್ಟೇ. ಸುಬ್ರಹ್ಮಣ್ಯ ಅಣ್ಣ, ನೀನು ಸ್ವೀಟ್ ತಿಂದ? ಅನ್ಕೊಂಡಾಗೆ ಏನೂ ಇಲ್ಲ. ಹೌದಾ ಸುಬ್ರಹ್ಮಣ್ಯ ಅಣ್ಣ? ನಾನು ಅನ್ಕೊಂಡೆ ನೀವು ನನ್ನ ಬಿಟ್ಟು ಪಾರ್ಟಿ ಮಾಡಿರ್ತೀರಾ ಅಂತ. ಚಂದ್ರಶೇಖರ್ sir, hi, thank you so much ಲೈವ್ಗೆ join ಆಗಿದ್ದಕ್ಕೆ. ಸಾರಿ ಚಿಂತಾವೀರ ಸರ್, ಟಿಫನ್ ಆಯ್ತಾ? ಹಾಗೆ good morning. ನಿನ್ನೆ ರಜ್ ಇಲ್ಲ. ಕೇಶವ್ bro, thank you so much live join ಆಗಿದ್ದಕ್ಕೆ. Good morning. ಹಾಗಾದ್ರೆ ವಿಶಾಲ್ ಮಾತಿಗೆ ಬೆಲೆ ಕೊಟ್ಟೆ ಇರೋದಂತ. ಹೌದು ಪುಣ್ಯಕ್ಕ. ಮತ್ತೆ ಲೈವ್ ಬಂದು ನಾನು ಕೊರಗ್ತಾ ಇರ್ತಿದ್ದೆ. ಆಮೇಲೆ ವಿಶಾಲ್ ಬಂದ್ಬಿಟ್ಟು, ಅಯ್ಯೋ ಯಾರಿಗೆಷ್ಟು ಹೇಳಿದ್ರು ಪ್ರಯೋಜನ ಇಲ್ಲ, ಯಾರಿಗೆಷ್ಟು ಹೇಳಿದ್ರು ಪ್ರಯೋಜನ ಇಲ್ಲ, ಅವ್ನು ಲೈವ್ ಇಡೀ ಲೈವಲ್ಲಿ ಕೊರಗ್ತಾ ಇರ್ತಾನೆ, ಅದಕ್ಕೆ ಬೇಡ, ಒಂದ್ಸಲನಾದರೂ ತಮ್ಮನ ಮಾತು ಕೇಳೋಣ ಅಂದ್ಕೊಂಡೆ. ನಂಬರ್ ಇಲ್ಲ ನಮ್ಮ ಹತ್ರ. ಅದೇ ವಿಶಾಲ್ ನಾನು ಹೇಳಿದ್ದು, ನೀನು ಯಾವುದಕ್ಕೂ ಕಾಮೆಂಟ್ ಹಾಕಿದೆ ಅಂತ. ಆಯ್ಕ, ನಾನು ಅಭಿ ಕನ್ನಡಿಗ. ನೀವು ಅಭಿ ಕನ್ನಡಿಗವರ ಅಥವಾ ನೀವು ಬೇರೆ ಅಭಿ ಕನ್ನಡಿಗವರ? ಇನ್ನೊಬ್ರು ಅಭಿ ಕನ್ನಡಿಗ ಅಂತ ಬರ್ತಾರೆ, ಅವರಲ್ಲಿ ನಾನು ಅನ್ನೋ ಮೆನ್ಷನ್ ಇರಲ್ಲ, ಅದಕ್ಕೆ ಕೇಳಿದೆ. Good morning, have a nice day. Jai Shriram. ಪುಣ್ಯಕ್ಕ ಕೇಶವ ಜೈ ಶ್ರೀರಾಮ್ ಹೇಳ್ತಾರೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಶ್ರೀರಾಮ್ ಕೇಶವ್. ಶಿವಣ್ಣ, ವಿಶಾಲ್, ಶಿವರಾಮಣ್ಗೆ, ವಿಶಾಲ್ಗೆ, ಸಾರಿ ಕೇಶವ್ಗೆ, ಸಾರಿ. ಹುಷಾರಾಯ್ತಾ ಅಕ್ಕ? ಪರವಾಗಿಲ್ಲ ಅಭಿಬ್ರು. ನೀವು ಎರಡು ಐಡಿನೂ ಸೇಮೇನಾ? I want Soumya.